ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನಲ್ಲಿ ನಾನು ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬನ ಹೇಗೆಲ್ಲ ಆಚರಣೆ ಮಾಡಿದ್ವಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಂಪೂರ್ಣವಾಗಿ ಇವತ್ತು ಹಬ್ಬದ ಆಚರಣೆಗೆ ಏನೆಲ್ಲ ಅಡುಗೆಗಳನ್ನ ಮಾಡಿದ್ದೆ, ಹಾಗೆಯೇ ಹೇಗೆಲ್ಲ ಪೂಜೆನ ಮಾಡ್ತೀವಿ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಕೂಡ ಭಾವಿಸ್ತೀನಿ. ಹಾಗೆ ಸ್ವಲ್ಪ ಲೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಹಾಗೆ ವಿಡಿಯೋನ ಶೂಟ್ ಮಾಡಿದ್ದೆ, ಬಟ್ ನಾನು ಎಡಿಟ್ ಮಾಡಿ ಹಾಕೋದು ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಸೊ ನಾನೀಗ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆನಂತರ ನಾನಿಲ್ಲಿ ತೋರಣ ಕಟ್ಕೋತಾ ಇದ್ದೀನಿ. ಈ ಶಿವರಾತ್ರಿ ಮತ್ತು ಯುಗಾದಿ ಹಬ್ಬದಲ್ಲಿ ಹೇಳಬೇಕು ಅಂದರೆ ಮಾವಿನ ಮರಗಳಾಗಿರ್ಬೋದು, ಹೊಂಗೆ ಮರಗಳು, ಎಲ್ಲ ಮರಗಳು ಅಷ್ಟೇ ಹಳೆ ಎಲೆ ಎಲ್ಲ ಉದುರಿ ಹೊಸದಾಗಿ ಚಿಗುರು ಬಂದಿರುತ್ತೆ. ಆ ಎಲೆಗಳನ್ನು ನೋಡೋದೇ ಒಂದು ಸಂತೋಷ ಅಂತಲೇ ಹೇಳ್ಬೋದು. ಹಾಗೆ ನಾನು ಕೂಡ ಈಗ ಮಾವಿನ ತೋರಣನ ಕಟ್ಟಿದೆ. ಹೊಸ ಮಾವಿನ ಎಲೆಯಲ್ಲಿ ಮೊದಲನೇ ಹಬ್ಬ ಮಾವಿನ ತೋರಣನ ಕಟ್ಬಿಟ್ಟು ಅದರ ಮೂಲಕ ಹಬ್ಬನ ಶುರು ಮಾಡಿದ್ದೀನಿ. ಸೊ ನಾನು ಕೂಡ ಇಲ್ಲಿ ತೋರಣ ಎಲ್ಲ ಕಟ್ಕೊಂಡು ಮತ್ತು ಸ್ನಾನ ಮುಗಿಸಿ ಇವಾಗ ಫಸ್ಟ್ ಅಡುಗೆ ಮಾಡ್ಕೊಂಡು ಬಿಡೋಣ ಅಂತ ಬಂದಿದ್ದೀನಿ. ಇವತ್ತು ನಾವೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಉಪವಾಸ ಇದ್ದಿದ್ದರಿಂದ ಬೆಳಗಿನ ತಿಂಡಿ ಯಾವುದು ಟಿಫನನ್ನು ಮಾಡಿರಲಿಲ್ಲ. ಸೊ ಯಾರು ಕೂಡ ಟಿಫನ್ ತಿನ್ನಲ್ಲ ಅಂತ ಹೇಳಿಬಿಟ್ಟು ಡೈರೆಕ್ಟಾಗಿ ನಾನು ಅಡುಗೆಯನ್ನು ಮಾಡಿ ಆನಂತರನೇ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ನಾನು ಮೊದಲನೇದಾಗಿ ತಂಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಕಡಲೆ ತಂಬಿಟ್ಟನ್ನು ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಎಲ್ಲ ಟಮಟ ಅಂತ ಕೂಡ ಹೇಳ್ತಾರೆ ಇದನ್ನು. ಸೊ ನಾವು ತಂಬಿಟ್ಟಿನ ಊಟನೇ ಈ ಒಂದು ಹಬ್ಬದಲ್ಲಿ ಮಾಡುವಂಥದ್ದು, ಬೇರೆ ಯಾವುದೇ ಅಡುಗೆಯನ್ನು ಮಾಡೋದಿಲ್ಲ. ಹಾಗಾಗಿ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ, ನನ್ನ ಹಸ್ಬೆಂಡು, ನನ್ನ ಮಗಳು, ನಾನು ಮೂವರು ಕೂಡ ಇವತ್ತು ಉಪವಾಸ ಇದ್ದೀವಿ. ಹಾಗಾಗಿ ಫಸ್ಟ್ ನಾನು ಅಡುಗೆಯನ್ನು ಮುಗಿಸ್ಕೊಂಡು ಆನಂತರ ಪೂಜೆ ಮಾಡೋದಕ್ಕೆ ಸರಿಯಾಗುತ್ತೆ ಅಂತ ಹೇಳಿಬಿಟ್ಟು ಹಿಂದಿನ ದಿನವೇ ನಾನು ಕಡಲೆ ಎಲ್ಲದನ್ನು ಕೂಡ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ನನಗೆ ಅಷ್ಟೊಂದು ಲೇಟ್ ಆಗಲಿಲ್ಲ ಈ ಹಬ್ಬ ಮಾಡೋದು, ತುಂಬ ಬೇಗನೆ ಪೂಜೆ ಎಲ್ಲ ಮುಗೀತು ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ, ನಾನಿಲ್ಲಿ ಬೆಲ್ಲದ ಪಾಕನ ಕಾಯಿಸ್ಕೊಂಡಿದ್ದೀನಿ. ತುಂಬ ಅಂಟು ಅಂಟು ಪಾಕನೂ ಮಾಡ್ಕೋಬಾರ್ದು, ಹಾಗೆಯೇ ಎಳೆ ಪಾಕ ಕೂಡ ಮಾಡ್ಕೋಬಾರ್ದು. ಒಂದೇ ಸಮನಾಗಿ ಪಾಕವನ್ನು ಕಾಯಿಸ್ಕೊಂಡು ಆನಂತರ ಇದಕ್ಕೆ ಕಾಯಿ ತುರಿನ ಹಾಕ್ಕೋಬೇಕು. ಒಂದೆರಡು ಕಾಯನ್ನು ಸೇರಿಸ್ಕೊಂಡಿದ್ದೀನಿ. ಕಾಯಿನ ಎಷ್ಟು ಹಾಕೋತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ ತಂಬಿಟ್ಟು. ಸೊ ಇಷ್ಟನ್ನು ಹಾಕ್ಕೊಂಡು ಇದಕ್ಕೆ ಈಗ ಬೆಲ್ಲದ ಪಾಕನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆಗಳನ್ನಾಗಿ ಕಟ್ಟಿ ಇಟ್ಕೊಂಡಿದ್ದೀನಿ. ಸೊ ಪ್ರತಿ ಹಬ್ ಒಂದು ವರ್ಷವೂ ಕೂಡ ಊರಿಗೆ ಹೋಗ್ತಾಯಿದ್ವಿ. ಕೆಲವೊಂದು ಸಲ ಈ ರೀತಿ ಊರಿಗೆ ಹೋಗೋದಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಆದಷ್ಟು ನಾನು ಏನೇ ರೆಸಿಪೀಸ್ ಆಗಿರ್ಬೋದು ನಮ್ಮಮ್ಮ ಮಾಡೋದನ್ನು ನಾನು ನೋಡ್ಕೊಂಡಿರ್ತೀನಿ. ಹಾಗೆ ಜಾತ್ರೆಗಳಲ್ಲೆಲ್ಲ ನಾನು ದೇವರಿಗೆ ನಾನೇ ಆರತಿ ಮಾಡೋದ್ರಿಂದ ನನಗೆ ಈ ಥರ ತಂಬಿಟ್ಟು ಈ ಥರದ್ದೆಲ್ಲ ಮಾಡೋದಕ್ಕೆ ಆರಾಮಾಗಿ ಈಸಿಯಾಗಿ ನಾನು ಮಾಡ್ಕೊಂಬಿಡ್ತೀನಿ. ಸೊ ಈ ಸಲವೂ ಕೂಡ ಊರಿಗೆ ಹೋಗಬೇಕಿತ್ತು, ಆದರೆ ನನ್ನ ಮಗಳಿಗೆ ಈ ಸಲ ಬೋರ್ಡ್ ಎಕ್ಸಾಮ್ ಇರೋದ್ರಿಂದ ನಾನು ಯಾವುದೇ ಕಾರಣಕ್ಕೂ ರಜಾ ಹಾಕಿ ಊರಿಗೆಲ್ಲ ಹೋಗ್ತಾಯಿಲ್ಲ. ಸೊ ಹಾಗಾಗಿ ನಾನು ಈ ಸಲ ಊರಿಗೆ ಹೋಗಲಿಲ್ಲ, ಇಲ್ಲೇ ಹಬ್ಬನ ಮಾಡ್ಕೊಂಡ್ವಿ. ಊರಿಗೆ ಹೋಗಿತ್ತು ಅಂತಂದಿದ್ರೆ ಅಲ್ಲಿಂದ ಅಮ್ಮ ಮಾಡಿರುವಂಥ ಕಡಲೆ ತಮಟ ಮತ್ತು ಅಕ್ಕಿ ತಂಬಿಟ್ಟನ್ನು ಕೂಡ ಮಾಡ್ತಾರೆ. ಸೊ ನಾವು ಈ ಸಲ ಊರಿಗೆ ಹೋಗಿಲ್ಲ ಅಂದ್ಬಿಟ್ಟು ಅಮ್ಮ ತಂಬಿಟ್ಟನ್ನು ಕೂಡ ಮಾಡಿಲ್ಲ, ಬರೀ ಅಕ್ ಅಕ್ಕಿದನ್ನ ಮಾಡಲಿಲ್ಲ, ಬರೀ ಕಡಲೆದನ್ನ ಮಾಡಿಕೊಂಡೆ ಅಂತ ಹೇಳ್ತಾಯಿದ್ರು. ಸೊ ಹೀಗೆ ಎಲ್ಲದನ್ನು ಕೂಡ ಮಾಡಿ ಈಗ ನಾನು ನೀಟಾಗಿ ತೆಗೆದಿಟ್ಕೋತಾ ಇದ್ದೀನಿ. ನೋಡಿ, ಇಷ್ಟು ತಂಬಿಟ್ಟು ಆಯಿತು, ನಮಗೆ ಸಾಕು, ಇರೋದೇ ಮೂರು ಜನ ಅಲ್ವಾ. ಹಾಗಾಗಿ ಒಂದೂವರೆ ಕೆ ಜಿ ಕಡಲೆಯನ್ನು ಮಿಕ್ಸಿಗೆ ಹಾಕಿ ಅಷ್ಟು ಹುಡಿನಲ್ಲಿ ನಾನು ತಂಬಿಟ್ಟನ್ನು ಮಾಡಿದ್ದೆ. ನೆಕ್ಸ್ಟ್ ನಾನಿಲ್ಲಿ ಕೋಸಂಬರಿ ಮಾಡ್ಕೋತಾ ಇದ್ದೀನಿ. ಹೆಸರು ಬೇಳೆ ನೆನೆಸ್ಕೊಂಡು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಕಡಲೆಕಾಳಿಗೆ ಸ್ವಲ್ಪ ಕಾಯಿ ತುರಿನ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನಾವಿಲ್ಲಿ ನೈವೇದ್ಯಕ್ಕೆ ತುಂಬಾ ಶ್ರೇಷ್ಠವಾದ್ದು ಅಂತಂದರೆ ಕಡಲೆಕಾಳು. ಸೊ ಕಡಲೆಕಾಳನ್ನಂತೂ ಕಂಪಲ್ಸರಿ ಮಾಡಲೇಬೇಕು. ಹಾಗಾಗಿ ಕಡಲೆಕಾಳು ಫಲಹಾರನ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೋಸಂಬರಿಯನ್ನು ಮಾಡ್ಕೋತಾ ಇದ್ದೀನಿ. ಕೋಸಂಬರಿಗೂ ಅಷ್ಟೇ ಯಾವುದೇ ರೀತಿಯ ಖಾರವನ್ನು ನಾನು ಹಾಕಿಲ್ಲ. ಅಂದರೆ ಮೆಣಸಿನ್ಕಾಯಿ, ಉಪ್ಪು ಏನನ್ನು ಹಾಕಬಾರ್ದು. ಈ ಶಿವನ ಪೂಜೆ ಮಾಡುವಾಗ ಉಪ್ಪು ಖಾರವನ್ನು ಹಾಕಬಾರ್ದು. ಮತ್ತು ಬೆಂದಿರುವಂಥ ಅಡುಗೆಗಳನ್ನು ಶಿವರಾತ್ರಿ ಹಬ್ಬದಲ್ಲಿ ನೈವೇದ್ಯಕ್ಕೆ ಇಡಬಾರ್ದು ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ನಾವು ನೈವೇದ್ಯಕ್ಕೆ ಮಾಡ್ಕೋತೀವಿ. ಹಾಗೆ ನಾನಿಲ್ಲಿ ಕೋಸಂಬರಿ ಮಾಡ್ಕೋತಾ ಇದ್ದೀನಿ. ಸೊ ಕೋಸಂಬರಿ ಮತ್ತು ಈ ಕಡಲೆಕಾಳು, ಹಾಗೆ ಬಾಳೆಹಣ್ಣು ಮತ್ತು ಕಾಯಿ ರುಬ್ಬಿ ಕಾಯಿ ರಸನ ತೆಗೆದು ಈ ತಂಬಿಟ್ಟಿಗೆ ಕಾಯಿ ರಸ, ತುಪ್ಪ ಎಲ್ಲವನ್ನು ಹಾಕಿ ದೇವರಿಗೆ ನೈವೇದ್ಯವನ್ನು ಇಡೋ ಅಂಥದ್ದು ಈ ರೀತಿಯಾಗಿರುತ್ತೆ ಅಡುಗೆ. ಯಾವುದೇ ರೀತಿಯಾಗಿ ಅನ್ನ ಆಗಿರ್ಬೋದು, ಮತ್ತು ಅಂದರೆ ಬೇಯಿಸಿರೋ ಅಂಥ ಯಾವ ಏನೇ ಒಂದು ಅಡುಗೆಯನ್ನು ಈ ದಿನ ನಾವು ನೈವೇದ್ಯಕ್ಕೆ ಇಡೋದಿಲ್ಲ. ಸೊ ಟೋಟಲಾಗಿ ನೈವೇದ್ಯಕ್ಕೆ ನಾವು ಏನೆಲ್ಲ ಮಾಡಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೇಕಂದರೆ ನಾವಿಲ್ಲಿ ಪೂಜೆ ಮಾಡಿದಾದ ನಂತರ ಉಪವಾಸವನ್ನು ತೀರಿಸಿ ಆನಂತರ ತಿನ್ನುವಂಥವ್ರು ರೈಸನ್ನು ತಿನ್ಬೋದು. ಇಲ್ಲ ನಾನು ರೈಸ್ ತಿನ್ನೋದೇ ಇಲ್ಲ ಅನ್ನೋರು ಅವಲಕ್ಕಿ ಏನಾದರೂ ಮಾಡಿಕೊಂಡು ತಿನ್ನಬಹುದು. ಆದರೆ ನಾನಿಲ್ಲಿ ಮಧ್ಯಾಹ್ನದ ನಂತರ ಅಂದರೆ ನಾವಿಲ್ಲಿ ಊಟ ಮಾಡಿದಾಗ ಸುಮಾರು ಐದು ಗಂಟೆ ಆಗಿತ್ತು ಸಂಜೆ. ಸೊ ಐದು ಗಂಟೆವರೆಗೂ ಉಪವಾಸ ಇದ್ದು ಆನಂತರ ನಾವು ಎಳನೀರನ್ನ ಕುಡಿದು ಉಪವಾಸನ ಮುಗಿಸಿದ್ವಿ. ಆಗ ನಾನು ಈ ಅಡುಗೆ ಜೊತೆಗೆ ಚಿತ್ರಾನ್ನವನ್ನು ಮಾಡಿದ್ದೆ ಇವತ್ತು. ಸೊ ನನ್ನ ಮಗಳು ಕೂಡ ಇವತ್ತು ಉಪವಾಸ ಇದ್ಲು. ಮತ್ತು ನಾನು ಆಗಲೇ ಹೇಳಿದೆ, ಅವಳಿಗೆ ಎಕ್ಸಾಮ್ ಇದ್ದಿದ್ದರಿಂದ ಓದ್ಕೋತಾ ಇದ್ಲು. ಹಾಗಾಗಿ ಅವಳು ಕೂಡ ಟಿಫನ್ನು ಮತ್ತು ಊಟ ಎಲ್ಲವನ್ನು ಬಿಟ್ಟು ಇವತ್ತು ಓದೋದಕ್ಕೆ ಅಂತ ಕೂತಿದ್ಲು. ನಾನು ಇಲ್ಲಿ ಬೇಗ ಬೇಗ ಅಡುಗೆ ಎಲ್ಲ ಮುಗಿಸಿ ಮತ್ತು ನಾನಿಲ್ಲಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾವಿಲ್ಲಿ ಪೂಜೆ ಮಾಡುವಾಗ ಶಿವರಾತ್ರಿ ಹಬ್ಬದ ದಿನ ಫಸ್ಟ್ ಗಂಗೆ ಪೂಜೆಯನ್ನು ಮಾಡ್ಕೋತೀವಿ. ಹೊಸ ವಸ್ತ್ರ ಮತ್ತು ಹೊಸ ವಿಭೂತಿಯನ್ನು ತಂದು ಗಂಗೆ ಪೂಜೆಯನ್ನು ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ. ಸೊ ಇಲ್ಲಿ ನೋಡ್ಬೋದು ನೀವು, ಕಂಚಿನ ಪಾತ್ರೆಯಲ್ಲಿ ಅಥವಾ ತ ಚಮ್ನಲ್ಲಿ ನೀರನ್ನು ಹಿಡ್ದಿಟ್ಕೊಂಡು ಅದಕ್ಕೆ ವಸ್ತ್ರವನ್ನು ಕಟ್ಟಿ ಆನಂತರ ಅದನ್ನು ಗಂಗೆ ಪೂಜೆಯನ್ನು ಸ್ಟಾರ್ಟ್ ಮಾಡೋವಂಥದ್ದು. ಪ್ರತಿದಿನ ಕೂಡ ಗಂಗೆ ಪೂಜೆಯನ್ನು ಮಾಡ್ತೀವಿ. ಆದರೆ ಈ ಸಲ ಅಂದರೆ ಸ್ವಲ್ಪ ದೊಡ್ಡ ಪಾತ್ರೆಯನ್ನು ಇಟ್ಕೊಂಡು ಹಬ್ಬದ ದಿನ ಪೂಜೆಯನ್ನು ಮಾಡ್ತೀವಿ. ಹಾಗೆ ಹೊಸ ವಿಭೂತಿ ಗಟ್ಟಿಯನ್ನು ತಂದು ಅದರಿಂದನೇ ವಿಭೂತಿಯನ್ನು ಧರಿಸ್ಬೇಕು. ಹಾಗೆ ಊರಿಂದ ಲಾಸ್ಟ್ ವ್ಲಾಗಲ್ಲೇ ನಿಮಗೆಲ್ಲ ಹೇಳಿದ್ದೆ, ವಿಭೂ ಇದು ಇಲ್ಲೆಲ್ಲ ತುಂಬ ರೇಟು ಜಾಸ್ತಿ ಇರುತ್ತೆ ಮತ್ತು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಬಿಲ್ಪತ್ರೆನ ತರಿಸಿದ್ದೆ ಊರಿಂದ. ಸೊ ಅದೇ ಬಿಲ್ಪತ್ರೆನ ಎಲ್ಲ ಫೋಟೋಗಳಿಗಾಗಿರ್ಬೋದು ಎಲ್ಲದಕ್ಕೂ ಕೂಡ ಮುಡಿಸ್ತಾ ಇದ್ದೀನಿ. ಊರ ಕಡೆ ನಾವೇನು ಮಾಡ್ತೀವಿ ಅಂದರೆ ಹಬ್ಬದಲ್ಲಿ ಒಂಬತ್ತು ಥರದ ಪತ್ರೆಯನ್ನು ತೊಗೊಂಬಂದು ಪೂಜೆಯನ್ನು ಮಾಡ್ತೀವಿ. ಆ ಒಂಬತ್ತು ಥರದ ಪತ್ರೆ ಅಂದರೆ ನವಗ್ರಹಗಳ ನವಧಾನ್ಯಗಳನ್ನು ಪೂಜೆ ಮಾಡುವಂಥ ಒಂಬತ್ತು ತರಹದ ಪತ್ರೆಗಳನ್ನು ಎಲ್ಲ ಬಳಸ್ಕೊಂಡು ಶಿವರಾತ್ರಿ ಹಬ್ಬವನ್ನು ಆಚರಿಸ್ತೀವಿ. ಆದರೆ ಬೆಂಗಳೂರಲ್ಲಿ ಅಷ್ಟೆಲ್ಲ ಹುಡ್ಕೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲದರ ಬದಲಿಗೆ ಶ್ರೇಷ್ಠವಾದಂಥ ಈ ಬಿಲ್ವಪತ್ರೆಯಿಂದನೇ ಇವತ್ತು ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಸೊ ಬಿಲ್ವಪತ್ರೆ ಒಂದಿದ್ದರೆ ಸಾಕು, ಎಲ್ಲದನ್ನು ಕೂಡ ಎಲ್ಲದು ಯಾವುದೇ ಒಂದು ಪತ್ರೆ ಇಲ್ದಿದ್ರೂ ಕೂಡ ನಾವು ಹಬ್ಬವನ್ನು ಆಚರಿಸ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಊರಿಂದ ನಾನು ಬಿಲ್ಪತ್ರೆನ ತರಿಸ್ಕೊಂಡಿದ್ದೆ. ಮೊದಲು ನಾನಿಲ್ಲಿ ಈ ಈಶ್ವರ ಲಿಂಗ ಏನಿದೆ ಇದನ್ನು ನಾನು ಫಸ್ಟು ಅಭಿಷೇಕ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಇದನ್ನು ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ನಾವು ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಶಿವರಾತ್ರಿ ಹಬ್ಬದ ದಿನ ಹೋಗಿದ್ವಿ, ಅಲ್ಲಿಂದ ತೊಗೊಂಬಂದಿದ್ದೆ. ಸೊ ಅದನ್ನು ನಾನು ಪ್ರತಿದಿನ ಅಂದರೆ ಪ್ರತಿ ಸೋಮವಾರ ಅದಕ್ಕೂ ಕೂಡ ಅಭಿಷೇಕ ಮಾಡಿ ಪೂಜೆಯನ್ನು ಮಾಡ್ತೀನಿ. ಹಾಗಾಗಿ ಇವತ್ತು ಲಿಂಗ ಇದ್ದಿದ್ದರಿಂದ ಅದಕ್ಕೂ ಕೂಡ ಅಭಿಷೇಕವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋತಾ ಇದ್ದೀನಿ. ಈ ಪೂಜೆಯನ್ನು ಮಾಡೋದಕ್ಕೆ ಫಸ್ಟ್ ನಾನು ಅಕ್ಷತೆಯನ್ನು ಮಾಡಿಟ್ಕೊಂಡಿದ್ದೀನಿ. ಆನಂತರ ನಾನಿಲ್ಲಿ ಊರಿಂದ ಈ ಉತ್ತರಾಣಿ ಕಡ್ಡಿ ಏನಿದೆ ಇದನ್ನು ತರಿಸ್ಕೊಂಡಿದ್ದೆ. ಇದು ಕೂಡ ನಮ್ಮ ಸಂಪ್ರದಾಯ. ನಮ್ಮ ಮನೆಯಲ್ಲಿ ಅಮ್ಮ ಏನು ಮಾಡ್ತಾರೋ ಅದನ್ನು ನಾನು ಕೂಡ ನಡೆಸ್ಕೊಂಬಂದಿದ್ದೀನಿ. ಉತ್ತರಾಣಿ ಕಡ್ಡಿ ಏನಿದೆ ಇದು ತ್ರಿಶೂಲದ ರೀತಿಯಲ್ಲಿ ಇರಬೇಕು. ಈ ರೀತಿಯಾಗಿ ಮೂರು ಕವಲಿರುವಂಥ ಕಡ್ಡಿಗಳನ್ನು ತಂದು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಐದು ಅಥವಾ ಒಂಬತ್ತು, ಮೂರು ಈ ಥರ ಕಡ್ಡಿಗಳನ್ನ ತಂದು ನಾವು ಈ ಕಾಟನ್ ಏನಿದೆ ಅಂದರೆ ಹತ್ತಿ ಇರುತ್ತಲ್ಲ ಅದನ್ನು ಅದಕ್ಕೆ ಸುತ್ತಕೊಂಡು ಅನಂತರ ಅದನ್ನು ಎಣ್ಣೆಯಲ್ಲಿ ಮುಳುಗಿಸಿ ನೆನೆಯೋದಕ್ಕೆ ಬಿಡಬೇಕು. ಸೊ ಇದು ತ್ರಿಶೂಲದ ಆಕಾರದಲ್ಲಿ ಇರುತ್ತೆ. ತ್ರಿಶ್ ಈ ದೇವರು ಅಂದರೆ ಶಿವನ ಒಂದು ಆಯುಧ ಅಂತಲೇ ಹೇಳ್ತಾರೆ ತ್ರಿಶೂಲ. ಹಾಗಾಗಿ ನಾವು ಇದನ್ನು ಆಚರಣೆ ಮಾಡ್ತಾರೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೂ ಅಷ್ಟು ಇದ್ರ ಬಗ್ಗೆ ಗೊತ್ತಿಲ್ಲ, ಆದರೆ ಮನೇಲಿ ನಮ್ಮ ಮನೆಯಲ್ಲಿ ಏನು ಮಾಡ್ತಾರೆ ಅದನ್ನು ನಾನು ಆಚರಣೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಈಗ ನೈವೇದ್ಯಕ್ಕೋಸ್ಕರ ತಂಬಿಟ್ಟು ಮತ್ತು ಅದಕ್ಕೆ ತುಪ್ಪ, ಕಾಯಿ ರಸ, ಹಾಗೆ ಕೋಸಂಬರಿ, ಕಡಲೆಕಾಳು, ಬಾಳೆಹಣ್ಣು, ಕಲ್ಲು ಸಕ್ಕರೆ ಈ ಥರದನ್ನೆಲ್ಲ ಇಟ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಆಗಿರ್ಬೋದು ಎಲ್ಲದನ್ನು ಕೂಡ ನೈವೇದ್ಯವನ್ನು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನಮ್ಮ ಲಿಂಗುಗಳೇನಿದೆ ಅದನ್ನು ಕೂಡ ಇಟ್ಟು ಅಭಿಷೇಕನ ಮಾಡ್ಕೋತೀನಿ.
ಫಸ್ಟು ನಾನು ಈ ತಟ್ಟೆಯಲ್ಲಿ ಅಥವಾ ಬೌಲ್ನಲ್ಲಿ ಇಟ್ಕೊಂಡು ಅಭಿಷೇಕ ಮಾಡ್ಕೊಂಡಿದ್ದಾದ ನಂತರ ಆಮೇಲೆ ನಮ್ಮ ನಮ್ಮ ಲಿಂಬ ಲಿಂಗಗಳನ್ನು ಪೂಜೆ ಮಾಡಿ ಕಳ್ಳಿಗೆಗೆ ಹಾಕ್ಕೊತೀವಿ. ಸೊ ಪ್ರತಿದಿನ ಕೂಡ ನಾವು ಎರಡು ಹೊತ್ತು ಅಂದರೆ ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ಲಿಂಗ ಪೂಜೆನ ಮಾಡಿಕೊಳ್ಳೇಬೇಕು. ಆದರೆ ಕಾರಣಾಂತರಗಳಿಂದ ನಾವು ಲಿಂಗವನ್ನು ಧರಿಸೋದಿಲ್ಲ, ಆದಷ್ಟು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತೀವಿ. ಆದರೆ ನಮ್ಮ ಹಿರಿಯರು ಅಂದರೆ ಅಪ್ಪ ಅಮ್ಮ ಈ ಇವರೆಲ್ಲ ಪ್ರತಿದಿನ ಬೆಳಗ್ಗೆ ಸಂಜೆ ಲಿಂಗ ಪೂಜೆಯನ್ನು ಮಾಡಿಕೊಂಡೇ ಅನಂತರ ಊಟ ಆಗಿರಲಿ ತಿಂಡಿ ಆಗಿರಲಿ ಪ್ರತಿಯೊಂದನ್ನು ಕೂಡ ಮಾಡೋದು. ಪ್ರತಿದಿನ ಈ ಪೂಜೆಯನ್ನು ಮಾಡ್ಕೊತಾರೆ. ಹಾಗೆ ನಾನಿಲ್ಲಿ ಲಿಂಗವನ್ನು ಕೂಡ ಇಟ್ಟು ಫಸ್ಟು ಅಭಿಷೇಕವನ್ನು ಮಾಡ್ಕೋತಾ ಇದ್ದೀನಿ. ಅಭಿಷೇಕ ಮಾಡಿದ ಆದ ನಂತರ ಅದನ್ನು ತೊಳೆದ್ಬಿಟ್ಟು ನಾವು ಪೂಜೆಯನ್ನು ಮಾಡಿಕೊಂಡು ಆನಂತರ ಕಳ್ಳಿಗೆನಲ್ಲಿ ಇಟ್ಕೊಳ್ಳೋ ಅಂಥದ್ದು. ಹಾಗೆ ನೋಡ್ಬೋದು, ಅಭಿಷೇಕಕ್ಕೆ ನಾನು ಎಳನೀರು ಮತ್ತು ತುಪ್ಪ ಹಾಗೆ ಮೊಸರು, ಹಾಲು ಮತ್ತು ಕಲ್ಲು ಸಕ್ಕರೆ ಇಷ್ಟನ್ನು ಐದು ಥರದ ಒಂದು ದ್ರವ್ಯಗಳನ್ನ ಹಾಕ್ಕೊಂಡು ನಾನು ಈ ಅಭಿಷೇಕ ಏನಿದೆ ಅದನ್ನು ಮಾಡಿಕೊಂಡಿದ್ದೆ. ಇದಕ್ಕೆ ಬೇಕು ಅಂತಂದರೆ ಪಂಚಾಮೃತ ಅಭಿಷೇಕ ಕೂಡ ಮಾಡಬಹುದು. ಆದರೆ ನಾನು ಇಷ್ಟು ಸಾಮಗ್ರಿನ ಮಾತ್ರ ಹಾಕ್ಕೊಂಡು ಐದು ವಸ್ತುಗಳನ್ನ ಹಾಕ್ಕೊಂಡು ನಾನು ಅಭಿಷೇಕವನ್ನು ರೆಡಿ ಮಾಡಿಕೊಂಡಿದ್ದೆ. ಆನಂತರ ನಾನಿಲ್ಲಿ ಲಿಂಗಗಳಿಗೆ ಕುಂಕುಮ, ಅರಶಿನ, ಅಕ್ಷತೆ ಮತ್ತು ವಿಭೂತಿ ಹಾಗೆ ಬಿಲ್ವಪತ್ರೆ ಪ್ರತಿಯೊಂದನ್ನು ಹಾಕಿ ಈಗ ನಾನಿಲ್ಲಿ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ಶಿವಪೂಜೆ ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ. ನನಗೆ ಸೋಮವಾರದ ಟೈಮು ಅಷ್ಟೇ ಈ ಲಿಂಗಕ್ಕೆ ಪೂಜೆಯನ್ನು ಮಾಡ್ತೀನಿ. ಅಂದರೆ ಮನೆಯಲ್ಲಿ ಯಾವುದಾದ್ರೂ ಒಂದು ವಿಗ್ರಹ ಇದೆ ಅಂತಂದರೆ ಅದಕ್ಕೆ ಆಗಾಗ ಈ ಥರ ಅಭಿಷೇಕವನ್ನು ಮಾಡ್ತಾ ಇರಬೇಕಂತೆ. ಹಾಗೆ ಹೆಬ್ಬೆರಳು ಗಾತ್ರಕ್ಕಿಂತ ದೊಡ್ಡದಾಗಿರುವಂಥ ವಿಗ್ರಹವನ್ನು ಮನೆಯಲ್ಲಿ ಇಟ್ಕೋಬಾರ್ದು, ಅದಕ್ಕೆ ಸಂಬಂಧ ಸಂಬಂಧಿಸಿದ ಪೂಜೆ ಪುನಸ್ಕಾರಗಳನ್ನು ಮನೆಯಲ್ಲಿ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಒಂದು ಪುಟಾಣಿ ಲಿಂಗವನ್ನು ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಈಗ ಪೂಜೆಯನ್ನು ಮಾಡ್ಕೋತಾ ಇದ್ದೀನಿ. ಹಾಗೆ ನಾವು ಚಿಕ್ಕವರಿರುವಾಗ ಶಿವರಾತ್ರಿ ಹಬ್ಬದಲ್ಲಿ ನಾವು ವಸ್ತ್ರವನ್ನು ಕಟ್ಕೋತಾ ಇದ್ವಿ. ಸೊ ಅದನ್ನು ಎಲ್ಲರೂ ಕೂಡ ರೇಗಿಸ್ತಾಯಿದ್ರು ನಮಗೆ, ಕಡಲೆಕಾಳು ಕಟ್ಕೊಂಡಿದ್ಯಾ, ನಿನ್ನ ಹತ್ರ ಲಿಂಗನೇ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮನ್ನು ಕಾಲೆಳಿತಾಯಿದ್ರು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮಗೆ ಕಳ್ಳಿಗೆ ಇರ್ತಿರಲಿಲ್ಲ. ಅಂದರೆ ಸ್ವಲ್ಪ ಒಂದು ವಯಸ್ಸಿಗೆ ಬಂದಾಗ ಮದುವೆ ಸೀಸನಲ್ಲಿ ನಮಗೆ ಕಳ್ಳಿಗೆಯನ್ನು ತಂದು ಅದಕ್ಕೆ ಲಿಂಗವನ್ನು ಹಾಕಿ ಕುತ್ತಿಗೆಗೆ ಹಾಕ್ತಾರೆ. ಅಲ್ಲಿವರೆಗೂ ಕೂಡ ನಮಗೆ ಲಿಂಗ ಇರೋ ಲಿಂಗ ಇರುತ್ತೆ, ಆದರೆ ಕಳ್ಳಿಗೆ ಇರೋದಿಲ್ಲ. ಹಾಗಾಗಿ ಮನೆಯಲ್ಲಿ ಒಂದು ಬಾಕ್ಸಲ್ಲಿ ಹಾಕಿ ಅದನ್ನು ಎತ್ತಿಟ್ಕೊಂಡಿರ್ತೀವಿ. ಸೊ ಹಬ್ಬದ ದಿನ ಎತ್ತಿ ಅದನ್ನು ತೊಳೆದು ಪೂಜೆ ಮಾಡಿ ಆನಂತರ ವಸ್ತ್ರಕ್ಕೆ ಹಾಕಿ ಕೊಡ್ತಾರೆ. ಸೊ ಈ ವಸ್ತ್ರವನ್ನು ನಮಗೆ ಕುತ್ತಿಗೆಗೆ ಕಟ್ತಾಯಿದ್ರು. ಸೊ ಅದನ್ನು ನಾನು ತುಂಬಾ ಮಿಸ್ ಮಾಡ್ಕೋತೀನಿ ಈ ಹಬ್ಬದಲ್ಲಿ.
ಹಾಗೆ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಉತ್ತರಾಣಿ ಕಡ್ಡಿಯ ಆರತಿ ಅಂತ. ಇದಂತೂ ನನಗೆ ಮೋಸ್ಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಬೆಂಗಳೂರಲ್ಲಿ ಇದು ಎಲ್ಲೂ ಕೂಡ ಸಿಗೋದಿಲ್ಲ. ಹಾಗಾಗಿ ನಾನು ಶಿವರಾತ್ರಿ ಹಬ್ಬ ಇನ್ನು ಸ್ವಲ್ಪ ದಿನ ಇದೆ ಅನ್ನೋ ಹಾಗೆಯೇ ನಾನು ಊರಿಂದ ತರಿಸಿ ಇದನ್ನು ಇಟ್ಕೊಂಡ್ಬಿಡ್ತೀನಿ. ಸೊ ಇದರಲ್ಲಿ ಪೂಜೆ ಮಾಡೋದು ಏನೋ ಒಂಥರ ಮನಸ್ಸಿಗೆ ತುಂಬಾ ತೃಪ್ತಿ ಕೊಡುತ್ತೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಜಸ್ಟ್ ಆ ಕಡ್ಡಿಗೆ ಬರೀ ಹತ್ತಿಯನ್ನು ಸುತ್ತಿ ಆನಂತರ ಎಣ್ಣೆಯಲ್ಲಿ ನೆನೆಸ್ಬಿಟ್ಟು ಹಚ್ಚಿರೋ ಅಂಥದ್ದು ನೋಡಿ ಎಷ್ಟು ಚೆನ್ನಾಗಿ ಹಚ್ಕೊಂಡಿದೆ ಅಂತ. ಸೊ ಇದನ್ನು ಕಂಪ್ಲೀಟಾಗಿ ಬೆಳಗಿದ ಆದ ನಂತರ ಇದನ್ನು ಒಂದು ಲೋಟದಲ್ಲಿ ನೀರಿಟ್ಕೊಂಡಿರಬೇಕು. ಸೊ ಆ ಒಂದು ನೀರಿನಲ್ಲಿ ಈ ಒಂದು ಆರತಿ ಏನಿದೆ ಅದನ್ನು ಹಾಕಿಬಿಟ್ಟು ಶಾಂತಗೊಳಿಸ್ಬೇಕು. ಇದು ನಮ್ಮ ಹುಟ್ಟು ಲಿಂಗ. ಅಂದರೆ ನಾವು ಹುಟ್ಟಿದಾಗ ನಮಗೆ ಹೊಸ್ದಾಗಿ ಲಿಂಗವನ್ನು ತಂದು ಅದನ್ನು ಪುಣ್ಯ ಮಾಡಿ ನಮಗೆ ನಾಮಕರಣದ ದಿನ ಲಿಂಗಧಾರಣೆಯನ್ನು ಮಾಡ್ತಾರೆ. ಲಿಂಗಧಾರಣೆ ಅಂತಂದರೆ ತುಂಬಾ ಶ್ರೇಷ್ಠವಾದ್ದು. ಸೊ ಈ ಲಿಂಗವನ್ನು ನಮ್ಮ ಕುತ್ತಿಗೆಗೆ ವಸ್ತ್ರದಲ್ಲಿ ಕಟ್ಟಿ ಅನಂತರ ಕುತ್ತಿಗೆಗೆ ಕಟ್ತಾರೆ. ಸೊ ಅವತ್ತಿನಿಂದ ನಮ್ಮ ಒಂದು ಲಿಂಗವನ್ನು ನಾವು ಅಂಗೈಯಲ್ಲಿ ಇಟ್ಟು ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾ ಬರ್ತೇವೆ. ಸೊ ಇದು ನಮ್ಮ ಮನೆಯ ಸಂಪ್ರದಾಯ. ಅಂದರೆ ನಮ್ಮ ಒಂದು ಲಿಂಗಾಯತರ ಪೂಜೆ ಹೇಗಿರುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಶಿವಪೂಜೆಯ ಸಂಪೂರ್ಣವಾಗಿರುವಂಥ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching.